ಅಲ್ಲ ಅಲ್ಲ ಹಾಗಲ್ಲ. ಹೇಗೆ ಅಂದರೆ, ಮೊದಲು ಇದ್ರಲ್ಲಿ ನ್ಯಾಯಾಲಯದಲ್ಲಿ ತೀರ್ಪು ಬಂದಿದೆ. ನಾವೊಂದು ಸಂವಿಧಾನದ ಒಂದು ಹುದ್ದೆಯಲ್ಲಿ ನಾನಿದ್ದು ಆ ನ್ಯಾಯಾಲಯ ತೀರ್ಪನ್ನು ನಾನು ಪ್ರಶ್ನೆ ಮಾಡಲಿಕ್ಕೆ ಆಗೋದಿಲ್ಲ. ಆಲ್ರೆಡಿ ಕೆಲವರು ಪಿ ಎಲ್ ಮತ್ತೆ ಹೈಕೋರ್ಟ್ಗೆ ಹಾಕ್ಕೊಂಡಿದ್ದಾರೆ. ಆ್ಯಂಡ್ ಅದು ನಾನು ಮಾತ್ರ ಯಾವಾಗಲೂ ಆ ಹೆಣ್ಣು ಮಗಳ ಪರನೇ, ಅಷ್ಟು ಮಾತ್ರ ಹೇಳಕ್ಕೆ ಸಾಧ್ಯ. ನ್ಯಾಯಾಲಯದ ತೀರ್ಪನ್ನು ನಾನು ಪ್ರಶ್ನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ಅವರ ಕುಟುಂಬ
ಇಲ್ಲ ಇಲ್ಲ, ಧರ್ಮಸ್ಥಳ ಅಲ್ಲ, ನಾನು ಇನ್ನೂ ಹೋಗಲಿಲ್ಲ.
ಅಲ್ಲ, ಹೋಗ್ತೀರಾ ಹೇಗೆ ಅಂತ ಆಕೆ ತಾಯಿಯವರ ಭೇಟಿ ಮಾಡಲಿಕ್ಕೆ?
ಹೋದಾಗ ಖಂಡಿತ ಖಂಡಿತ ಹೋದಾಗ ಭೇಟಿ ಹಾಕ್ತೀನಿ. ಅದ್ರಲ್ಲಿ ಅದರಲ್ಲೇನು ಹೋಗ್ಲಿಲ್ಲಪ್ಪ.
ಅಲ್ಲ, ಇಲ್ಲಿ ತನಕ
ಇವಾಗ ಈಗ ಮತ್ತೆ ಹನ್ನೆರಡು ವರ್ಷ ಆದಮೇಲೆ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಲ್ಲ.
ಅಲ್ಲ, ಈಗ ಮರುತ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆಯಲ್ಲ.
ನಾನು ಮರುದ್ ಆದ ಅಲ್ಲ, ಬರಲಿ ಆಗಲಿ, ಅದು ಮಾಡಲಿ. ಎಲ್ಲ ಥರದಲ್ಲೂ ಓಪನ್ ಇದೆ, ಮಾಡಿದ್ರೆ ತಪ್ಪೇನಿಲ್ಲ.
ಅಲ್ಲ, ನೀವು ಒಬ್ರು ಮಹಿಳೆ ಅಂತ ಕೆಲಸವನ್ನ.
ನಾವು ಒಬ್ಬಳೇ ಅಲ್ಲಪ್ಪ, ಎಲ್ಲ ಅಲ್ಲಿ ಎಷ್ಟು ಸಾವುಗಳಾಗಿದೆಯವಲ್ಲ, ಎಲ್ಲರಿಗೂ ನ್ಯಾಯ ಸಿಗಬೇಕು. ನನ್ನ ಪ್ರಕಾರ ಎಲ್ಲರಿಗೂ ನ್ಯಾಯ ಸಿಗಬೇಕು. ನಾನೊಬ್ಳು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ನಾನು ಯಾವಾಗಲೂ ಅದನ್ನೇ ಬಯಸ್ತೀನಿ. ಆದರೆ ಇದು ಆಲ್ರೆಡಿ ಈವನ್ ನಾವು ಸಿ ಬಿ ಐಗೆ ಒಪ್ಸಿದ್ದಾರೆ, ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ, ಮತ್ತು ತೀರ್ಪು ಬಂದಿದೆ, ಎಲ್ಲ ಬಂದಿದೆ. ಮತ್ತು ಅದರಲ್ಲಿ ಸಿ ನಾನೊಂದು ಒಂದೇನು ಹೇಳ್ತಾರೆ, ಸಂವಿಧಾನದ ಅಡಿ ನಾನೊಂದು ಅಂಗ. ಸೊ ಹಾಗಾಗಿ ಅದು ನ್ಯಾಯಾಲಯವನ್ನು ಪ್ರಶ್ನೆ ಮಾಡೋ ಅಧಿಕಾರ ನನಗಿಲ್ಲ. ಸೊ ಆ ತೀರ್ಪನ್ನು ನಾನು ಗೌರವಿಸ್ಬೇಕಾಗತ್ತೆ. ಬಟ್ ಆದರೆ ಮರು ತನಿಖೆಗೆ ಖಂಡಿತ ಆಗಲಿ, ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಲಿ ಅಂತ ಯಾವಾಗಲೂ ಆಶಿಸ್ತೇನೆ ನಾನು. ಇದರಲ್ಲಿ ಇರಲ್ಲ. ಸರ್ಕಾರ ಅದನ್ನು ಆಲ್ರೆಡಿ ಸಿ ಬಿ ಐಗೆ ಒಪ್ಸಿತ್ತವಾಗ ಇನ್ವೆಸ್ಟಿಗೇಷನ್ಸ್ ಆಗಿದೆ. ಸರ್ಕಾರ ಅವತ್ತಿನ ಟೂ ತೌಸಂಡ್ ಎರಡು ಸಾವಿರದ ಹದಿಮೂರಲ್ಲಿ ಇದೇ ಸರ್ಕಾರ ಇತ್ತು. ಸೊ ಅವಾಗ ಅದನ್ನು ಒಪ್ಸಿದ್ದಾರೆ, ಅವ್ರು ಕೇಳ್ದಂಗೆ ಒಪ್ಸಿದ್ದಾರೆ. ಮತ್ತು ನ್ಯಾಯಾಲಯ ತೀರ್ಪು ಕೊಟ್ಟಿದೆ ಅಲ್ವಾ? ಸೊ ಹಾಗಾಗಿ ಸರ್ಕಾರನ ಇದರಲ್ಲಿ ಎಳಿಬಾರ ಎಳೆಯೋದು ತಪ್ಪು.